Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದೊಳ್ಳೆ ಬ್ಯಾಚುಲರ್ಸಿಗೆ ಕಣ್ರಿ ಹೆಲ್ಪ್ ಆಗುವಂಥ ಫಿಗರ್ ರೈಸ್ ಮಾಡೋಣ. ಅದು ಸಹ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ. ನಾನು ಆಲ್ರೆಡಿ ಇಲ್ಲಿ ರೈಸ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈಗ ಒಂದು ದೊಡ್ಡ ಸ್ಪೂನಲ್ಲಿ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು 2 ಟೀ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಚಿಟಪಟ ಅಂತಿದ್ದಂಗೆ ಶೇಂಗಾ ಬೀಜ. ಶೇಂಗಾ ಬೀಜ ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರು ಕಣ್ರಿ, ಸಖತ್ತಾಗಿರುತ್ತೆ. ಈಗ ಅದೇ ಶೇಂಗಾ ಬೀಜಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದಂಗೆ ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಕಡಲೆಬೇಳೆ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗುತ್ತಲ್ಲ ಸ್ನೇಹಿತರೆ. ಹಾಗೆ ಒಂದು 2 ಕಡ್ಡಿ ಕರಿಬೇವು ಸೊಪ್ಪು ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ಇಲ್ಲಿ ಶೇಂಗಾ ಬೀಜ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಯಾಕೆ ಅಂತ ಅಂದರೆ, ಇಲ್ಲಾಂದರೆ ಹಸಿ ವಾಸನೆ ಇತ್ತು ಅಂದರೆ ಇಷ್ಟ ಆಗೋದಿಲ್ಲ, ಮತ್ತು ಅಷ್ಟು ಟೇಸ್ಟು ಸಹ ಇರೋದಿಲ್ಲ. ಶೇಂಗಾ ಬೀಜ ಚೆನ್ನಾಗಾದರೆ ಮಾತ್ರ ಒಂದೊಳ್ಳೆ ಟೇಸ್ಟ್ ಬರುತ್ತೆ ಕಣ್ರಿ. ನಾನು ಅನ್ನಕ್ಕಿಟ್ಟಿದ್ನಲ್ಲ, ಅದು ಆಲ್ರೆಡಿ 2 ವಿಜಿಲ್ ಹೊಡಿತು. ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ನೀವು ಬೇಕಿದ್ರೆ ಇಲ್ಲಿ ಸ್ನೇಹಿತರೆ ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಕೋಬೋದು, ಹಾಗೆ ಬೆಳ್ಳುಳ್ಳಿನೂ ಸಹ ಹಾಕ್ಕೋಬೋದು. ಇದು ಫಿಗರ್ ರೈಸ್ ಆಗಿರೋ ಕಾರಣದಿಂದಾಗಿ ನಾನು ಬೆಳ್ಳುಳ್ಳಿ ಹಾಕ್ಕೊತಾ ಇಲ್ಲ. ಹಾಗೆ ಒಂದೆರಡು ಸೆಕೆಂಡು ಫ್ರೈ ಮಾಡೋಣ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಎಲ್ಲ ನೀಟಾಗಿ ಫ್ರೈ ಆಗಿದೆ ಕಣ್ರಿ. ಈ ಸ್ಟೇಜಲ್ಲಿ ಒಂದು 2 ದೊಡ್ಡದು ಈರುಳ್ಳಿ ಹಾಕ್ಕೊಂಡಿದ್ದೆ ಸ್ನೇಹಿತರೆ, ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡೋಣ. ಹಾಗೆ ಈರುಳ್ಳಿ ಬೇಯಲಿಕ್ಕೆ ಸ್ವಲ್ಪ ಉಪ್ಪು ನಾವು ಮತ್ತೆ ಆಮೇಲಿಂದನೂ ಸಹ ಹಾಕ್ಕೊಳ್ಳೋಣ. ಇವಾಗ ಈರುಳ್ಳಿ ಬೇಯಲಿಕ್ಕೆ ಮಾತ್ರ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು. ನೋಡಿ ಸ್ನೇಹಿತರೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಈಗ 2 ಟೊಮೊಟೊ, ಫಿಗರ್ ರೈಸ್ ಅಂದಮೇಲೆ ಟೊಮೊಟೊ ಸ್ವಲ್ಪ ಜಾಸ್ತಿನೇ ಇರಲಿ, ಆವಾಗಲೇ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಕಣ್ರಿ. ಈಗ ಟೊಮೊಟೊ ಹಾಕಿದ್ಮೇಲೆ ಮತ್ತೆ ಸ್ವಲ್ಪ ಉಪ್ಪು ಹಾಕೋಣ. ಯಾಕೆ ಅಂದರೆ ಟೊಮೊಟೊ ಚೆನ್ನಾಗಿ ಬೇಯಲಿಕ್ಕೆ ಸ್ವಲ್ಪ ಉಪ್ಪು ಮಾತ್ರ ನೋಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಹಾಗೆ ಸ್ವಲ್ಪ ಅರಿಶಿನ.
ನೋಡಿ ಸ್ನೇಹಿತರೆ, ಫಿಗರ್ ರೈಸ್ ರೆಡಿ ಆಯಿತು ಕಣ್ರಿ. ಟೊಮೊಟೊ ಬೆಂದಿದೆ ಎಲ್ಲ ಪೂರ್ತಿಯಾಗಿ. ಈಗ ಲೋ ಫ್ಲೇಮ್ ಮಾಡ್ಕೊಳ್ಳಿ. ನನ್ನ ಫೇವ್ರೆಟ್ ಪಾರ್ಟ್ ಲಾಸ್ಟು ಹಾಗೆ ಹಾಕುವಂಥ ಕೊತ್ತಂಬರಿ ಸೊಪ್ಪು. ಇದನ್ನು ಅಷ್ಟು ಫ್ರೈ ಮಾಡೋದು ಬೇಡ, ಯಾಕಂದರೆ ಅದು ರೈಸಲ್ಲಿ ಅದು ಒಂದು ಅರೋಮ ಬಿಡುತ್ತೆ, ಅದು ಒಳ್ಳೆ ಒಂದು ನಿಮಗೆ ಟೇಸ್ಟ್ ಕೊಡುತ್ತೆ. ಹೀಗೆ ಜಸ್ಟ್ ಒಂದು ಮಿಕ್ಸಪ್ ಕೊಟ್ಟರೆ ಅಷ್ಟೇ ಸಾಕು. ಈಗ ಇದು ಆಗಿದೆ ಸ್ನೇಹಿತರೆ. ನೀವು ಇದಕ್ಕೆ ಬೇಕಿದ್ದರೆ ಉಪ್ಪು ಖಾರ ನೋಡ್ಕೊಳ್ಳಿ. ಖಾರ ಇನ್ನೊಂದು ಸ್ವಲ್ಪ ಬೇಕು ಅನ್ನೋದಾದರೆ ಚಿಲ್ಲಿ ಪೌಡರ್ನ ನೀವು ಹಾಕ್ಕೋಬೋದು. ಹಾಕ್ಕೊಂಡು ಹಾಗೆ ಟೊಮೊಟೊದಲ್ಲೇ ಒಂದು 2 ಸೆಕೆಂಡು ಫ್ರೈ ಮಾಡಿಬಿಟ್ರೆ ನಿಮ್ಗೆ ಒಳ್ಳೆ ಸ್ಪೈಸಿ ಆದಂಥ ಫಿಗರ್ ರೈಸ್ ರೆಡಿ ಆಗುತ್ತೆ ಸ್ನೇಹಿತರೆ. ಇವಾಗ ಗೊಜ್ಜು ರೆಡಿ ಆಗಿದೆ. ಅನ್ನನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಅನ್ನನ ಗೊಜ್ಜು ತೊಗೊಂಡಿದ್ದೀನಿ ಕಣ್ರಿ. ಎಕ್ಸ್ಟ್ರಾ ಇರೋವಂಥ ಗೊಜ್ಜನ್ನ ನಾನು ಸಪ್ರೇಟಾಗಿ ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡಿದ್ದೀನಿ ಕಣ್ರಿ. ಈಗ ಎರಡನ್ನೂ ಸಹ ಒಂದೊಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದೊಳ್ಳೆ ಸಿಂಪಲ್ಲಾಗಿ ಅಷ್ಟೇ ಸೂಪರಾಗಿ ಮಾಡುವಂಥ ಒಂದು ಫಿಗರ್ ರೈಸ್ ರೆಡಿಯಾಗಿದೆ ಕಣ್ರಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಬೆಲ್ಲೈಕಾನ್ ಒತ್ತಿದ ಮೇಲೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸಹ ಓಕೆ ಮಾಡಿ ಸ್ನೇಹಿತರೆ. Thank you.